ನಮಸ್ಕಾರ ಎಲ್ಲರಿಗೂ, welcome back my YouTube channel. ನಾನು ಇವತ್ತು ವಿಶೇಷ ವಿಡಿಯೋದೊಂದಿಗೆ ನಿಮ್ಮ ಜೊತೆ ಬಂದಿದ್ದೀನಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಹಾಗೆ ಸೂಪರಾಗಿದ್ದೀನಿ. ನಾನಿವತ್ತು ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಕರ್ಕೊಬಂದಿದ್ದೀನಿ. ನೋಡಿ, ಚಾಮುಂಡೇಶ್ವರಿ ದೇವಿನ ಲೈಟಲ್ಲಿ ಅರೇಂಜ್ ಮಾಡಿದ್ದಾರೆ. ಮತ್ತು ಇದು ಚಾಮುಂಡೇಶ್ವರಿ ದೇವಸ್ಥಾನ. ದೇವಸ್ಥಾನದ ಎಂಟ್ರೆನ್ಸಲ್ಲೇ ಚಾಮುಂಡೇಶ್ವರಿ ದೇವಿನ ಜೋಕಾಲಿಲಿ ಹಾಕಿದ್ದಾರೆ. ಅದ್ರ ಕೆಳಗಡೆ ನಾವು ಬಗ್ಗಿ ದೇವಸ್ಥಾನದ ಒಳಗಡೆ ಹೋಗಬೇಕು. ದೇವಸ್ಥಾನದ ಒಳಗಡೆ ಅಲೋ ಇಲ್ಲ ವೀಡಿಯೋ ಮಾಡೋಕ್ಕೆ. ಸೊ ಹಾಗಾಗಿ ಆಚೆನೇ ದೇ ಚಾಮುಂಡೇಶ್ವರಿ ದೇವಿನ ವೀಡಿಯೋ ಮಾಡ್ಕೊಂಡು ನೋಡಿ, ಚಾಮುಂಡೇಶ್ವರಿನ ತೂಗಿ ಮೂರು ಸರಿ ನಾವು ಅದ್ರ ಕೆಳಗಿಂದ ಹೋಗಬೇಕು. ಚಾಮುಂಡೇಶ್ವರಿ ದೇವಿನ ನೋಡಿದ್ರೇ ಮೈಯೆಲ್ಲ ಜುಮ್ ಅನಿಸ್ತಾಯಿತ್ತು, ಆ ಥರ ಚೆನ್ನಾಗಿತ್ತು. ಹಾಗೆ ಅದ್ರ ಪಕ್ಕದಲ್ಲಿ ನವರಾತ್ರಿ ವಿಶೇಷ ಆಗಿರೋದರಿಂದ ಎಲ್ಲಮ್ಮ, ಅಣ್ಣಮ್ಮ ಹಾಗೂ ನಮ್ಮ ವೆಂಕಟೇಶ್ವರ, ಗಣೇಶ ಹಾಗೂ ಚಾಮುಂಡೇಶ್ವರಿ ದೇವಿನ ಪ್ರತಿಷ್ಠಾಪನೆ ಮಾಡಿ ತುಂಬ ಚೆನ್ನಾಗಿ ಅಲಂಕಾರ ಮಾಡಿ, ಹಾಗೆ ದೇವರೇ ಎದ್ದೋ ಬರೋ ಥರ ಆ ಥರ ಅಲಂಕಾರ ಮಾಡಿದರು. ಅಲ್ಲಿ ಹಾಗೆ ಆರ್ಕೆಸ್ಟ್ರು ಕೂಡ ನಡೀತಾ ಇತ್ತು. ಆರ್ಕೆಸ್ಟ್ರು ನೋಡಿಕೊಂಡು ಹಾಗೆ ಅಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನ ನೋಡಿ ತುಂಬ ಚೆನ್ನಾಗಿ ಡೆಕೋರೇಷನ್ ಎಲ್ಲ ನಡೆದಿದೆ. ಹಾಗೇ ನಮ್ಮ ಗಣೇಶನ ಬಿಡೋಕ್ಕಾಗುತ್ತಾ? ಗಣೇಶನ್ನೂ ಕೂಡ ಪ್ರತಿಷ್ಠಾಪನೆ ಮಾಡಿದ್ರಲ್ಲಿ ನೋಡಿ, ಗಣೇಶನಿಗೆ ಪರ್ಪಲ್ ಕಲರ್ ಫ್ಲವರಿಂದ ಪ್ರತಿಷ್ಠಾಪನೆ ನಡೆದಿದೆ. ಹಾಗೆ ಚಾಮುಂಡೇಶ್ವರಿ ಅಮ್ಮನವ್ರನ್ನ ನೋಡೋಕ್ಕೆಂತೂ ಎರಡು ಕಣ್ಣಲ್ಲಿ ಸಾಕಾಗ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗಿ ಡೆಕೋರೇಷನ್ನು, ಅಲಂಕಾರ, ಹಾಗೆ ಆರ್ಕೆಸ್ಟ್ರು, ಹಾಗೆ ಲೈಟ್ ಅರೇಂಜ್ ಕೂಡ ನಡೆದಿತ್ತು. ಚಾಮುಂಡೇಶ್ವರಿ ಲೈಟ್, ಆ ಲೈಟಲ್ಲಿ ನೋಡೋಕ್ಕಂತೂ ತುಂಬ ಚೆನ್ನಾಗಿತ್ತು. ನವರಾತ್ರಿ ಆಗಿರೋದ್ರಿಂದ ದಿನಕ್ಕೊಂದು ಅಲಂಕಾರ ನಡೀತಾ ಇರುತ್ತೆ, ತುಂಬ ಖುಷಿಯಾಗುತ್ತೆ ನೋಡ್ತಾ ಇದ್ರೇ. ಹಾಗೆ ನವರಾತ್ರಿಯ ಹೆಚ್ಚಿನ ವೀಡಿಯೋಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಇನ್ನು ಹೆಚ್ಚಿನ ವೀಡಿಯೋಗಾಗಿ thank you so much video ನೋಡಿದ್ದಕ್ಕೆ.